ಈಗ ಹೊರಬರುತ್ತಿರುವ ಜ್ವಲಂತ ಸತ್ಯ, ಮಸೀದಿಯನ್ನು ಸುಮ್ಮನೆ ಕೆಡವು ಹಾಕಲಾಗಿದೆ. ವೀಕ್ಷಕರೇ, ಜನವರಿ ಇಪ್ಪತ್ತೆರಡಕ್ಕೆ ರಾಮ ಮಂದಿರ ಉದ್ಘಾಟನೆಯ ವೈಭವದ ದಿನಗಳಿಗಾಗಿ ರಾಮ ಭಕ್ತರು ಕಾಯ್ತಾ ಇದ್ದಾರೆ. ಮಂದಿರ ನಿರ್ಮಾಣವಾದ ಸ್ಥಳದ ಕುರಿತ ವಿವಾದವೂ ಕೂಡ ಎದ್ದು ನಿಂತಿದೆ. ಶಂಕರಾಚಾರ್ಯರುಗಳು ಮಂದಿರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗದಿರುವ ನಿರ್ಧಾರವನ್ನು ತಿಳಿಸಿದ್ದು ನಿಮಗೂ ಗೊತ್ತಿದೆ. ತಮಿಳುನಾಡಿನ ಸಚಿವ ಉದಯನಿಧಿಯವರು ಮಂದಿರದ ಕುರಿತು ಏನು ಹೇಳಿದ್ದಾರೆ? ಬಿಜೆಪಿಯವರು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರ ಕುರಿತು ದಂಗೆ ಎಬ್ಬಿಸಲು ನೋಡುತ್ತಿದ್ದಾರೆ ಎಂದು ಹೇಳಿದ್ದೇಕೆ? ಈ ಎಲ್ಲ ವಿಚಾರಗಳನ್ನು ಈ ಹೊತ್ತು ನಾವು ಚರ್ಚಿಸೋಣ. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ನಾನು Arafa Manchi. ಮೊದಲು ನಾವು ಪಶ್ಚಿಮ ಬಂಗಾಳದ ವಿದ್ಯಮಾನಗಳನ್ನು ಎತ್ತಿಕೊಳ್ಳುವುದಾದರೆ, ಅಲ್ಲಿನ ಬಿಜೆಪಿಯವರು ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರನ್ನು ದಂಗೆ ಎಬ್ಬಿಸಲು ನೋಡುತ್ತಿದ್ದಾರೆ ಎಂದು ಆರೋಪ ಹೊರಿಸಿದ್ದಾರೆ. ಜನವರಿ ಇಪ್ಪತ್ತೆರಡರಂದು ಆ ಕಡೆ ರಾಮ ಮಂದಿರ ಉದ್ಘಾಟನೆ ಆಗುತ್ತಿರುವ ಸಂದರ್ಭದಲ್ಲೇ ಮಮತಾ ಬ್ಯಾನರ್ಜಿಯವರು ರಾಜ್ಯಾದ್ಯಂತ ಸೌಹಾರ್ದ ಯಾತ್ರೆಯನ್ನ ನಡೆಸಬೇಕು ಎಂದು ತೃಣಮೂಲ ಕಾಂಗ್ರೆಸ್ಸಿಗರಿಗೆ ಹೇಳಿದ್ದು ಬಿಜೆಪಿಯವರಿಗೆ ತುಂಬಾ ಕೋಪ ಭರಿಸಿದ್ದು. ಬಿಜೆಪಿಯವರಿಗೆ ಅವರ ಭಕ್ತಿಯ ದೃಷ್ಟಿಯಿಂದ ಅದಕ್ಕೆ ಸಮರ್ಥನೆಗಳಿರ್ಬೋದು. ಆದರೆ ಮಮತಾ ಬ್ಯಾನರ್ಜಿಯವರು ಬಿಜೆಪಿ ಪಾರ್ಟಿಯವರಲ್ಲ ಮತ್ತು ಈ ದೇಶದಲ್ಲಿ ಬೇರೆ ಬೇರೆ ಪಾರ್ಟಿಗಳಿರ್ತವೆ, ಬೇರೆ ಬೇರೆ ನಿಲುವುಗಳಿರ್ತವೆ, ಬೇರೆ ಬೇರೆ ಮತಧರ್ಮದವರಿದ್ದಾರೆ. ಎಲ್ಲರಿಗೂ ರಾಮ ಮಂದಿರ ಉದ್ಘಾಟನೆ ಹಬ್ಬ ಆಗ್ಬೇಕಾಗಿಲ್ಲ. ಈ ಸತ್ಯಾಂಶವನ್ನು ಕೂಡ ಅರ್ಥ ಮಾಡಿಕೊಳ್ಳಲು ಬಿಜೆಪಿಯವರು ಹಿಂದೆ ಬಿದ್ದಿದ್ದಾರೆ ಎಂದನಿಸುತ್ತೆ. ಕೋಲ್ಕತ್ತಾದಲ್ಲಿ ಕಾಲಿಘಟ್ ಮಂದಿರದಲ್ಲಿ ಪೂಜೆ ಸಲ್ಲಿಸಿ ಆನಂತರ ವಿವಿಧ ಧರ್ಮದವರ ಹತ್ತಿರ ಹೋಗುತ್ತಾರೆ, ಭ್ರಾತೃತ್ವವನ್ನ ಎತ್ತಿ ಹಿಡಿಯುವುದಕ್ಕೆ, ಸೌಹಾರ್ದತೆಯನ್ನ ಬೆಳೆಸುವುದಕ್ಕೆ. ಇದು ಪಶ್ಚಿಮ ಬಂಗಾಳದ ಬಿಜೆಪಿಯವರಿಗೆ ತೊಂದರೆ ಕೊಟ್ಟಿದೆ. ಜನರು ಜನರ ನಡುವೆ ಪರಸ್ಪರ ಒಟ್ಟಿಗೆ ಬದುಕುವ, ಸೌಹಾರ್ದದಿಂದ ಬದುಕಲಿಕ್ಕೆ ಬೇಕಾದ ಕರೆ ನೀಡುವುದು ಸಂವಿಧಾನಾತ್ಮಕವಾಗಿ ಎಲ್ಲಿಯೂ ತಪ್ಪು ಎಂದು ಹೇಳುವುದಿಲ್ಲ. ಹೀಗಿರುವಾಗ ಬಿಜೆಪಿಯವರಿಗೆ ಆದ ತೊಂದರೆ ಏನು? ಅಥವಾ ರಾಮ ಮಂದಿರ ಎನ್ನುವಂತಹ ಒಂದು ವೈಭವವಾದ ಕಾರ್ಯಕ್ರಮ ನಡೀತಾ ಇದೆ, ಅದನ್ನು ಎಲ್ಲರೂ ಒಪ್ಪಿಕೊಳ್ಬೇಕೆಂದು ಬಿಜೆಪಿಯವರಿಗೆ ಹಠ ಏನು? ಪ್ರಶ್ನೆಗಳು ಹೀಗೆ ಹುಟ್ಟಿಕೊಳ್ಳುತ್ತವೆ. ವಾಸ್ತವದಲ್ಲಿ ರಾಮ ಮಂದಿರವು ಹಿಂದೂ ಭಕ್ತರಿಗೆ ಅದು ವಿಶೇಷ ಕಾರ್ಯಕ್ರಮ ಆಗಿರುವಂತೆ ಈ ದೇಶದಲ್ಲಿ ಬೇರೆ ಬೇರೆ ಧರ್ಮದವರಿದ್ದಾರೆ, ಅವರಿಗೊಂದು ಅದು ದೇಶದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ ಅಷ್ಟೇ ಇರುತ್ತೆ. ಈಗ ಮಮತಾ ಬ್ಯಾನರ್ಜಿ ಅವರು ಏನು ಹೇಳಿದ್ದಾರೆ? ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಜನವರಿ ಇಪ್ಪತ್ತೆರಡಕ್ಕೆ ಸೌಹಾರ್ದ ಯಾತ್ರೆಯನ್ನು, ಏಕತಾ ಯಾತ್ರೆಯನ್ನು ನಡೆಸಬೇಕೆಂದು ಸೂಚಿಸಿದ್ದಾರೆ. ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರೇ ಕೋಲ್ಕತ್ತಾದ ಮಂದಿರದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ತನ್ನ ಯಾತ್ರೆಯನ್ನ ಮಸೀದಿ, ಗುರುದ್ವಾರ, ಚರ್ಚ್ಗಳಿಗೆ ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ಸೌಹಾರ್ದದ ಕರೆ ನೀಡ್ತಾರೆ. ಬಹುಶಃ ಮಮತಾ ಬ್ಯಾನರ್ಜಿ ಅವರು ಈ ರೀತಿಯಲ್ಲಿ ಯಾತ್ರೆ ನಡೆಸಿದ್ದಿದ್ದರೆ ಕೋಲ್ಕತ್ತಾಕ್ಕೆ ಸೀಮಿತವಾಗಿ ಬಿಜೆಪಿಯವರಿಗೆ ವಿರೋಧ ಇರುತ್ತಿರಲಿಲ್ಲ. ಅವರು ಮಮತಾ ಬ್ಯಾನರ್ಜಿ ಅವರನ್ನು ದಂಗೆ ಎಬ್ಬಿಸುತ್ತಿದ್ದಾರೆ ಎಂದು ಹೇಳ್ತಿರ್ಲಿಲ್ಲ. ಇಡೀ ರಾಜ್ಯದಲ್ಲಿ ತೃಣಮೂಲ ಕಾಂಗ್ರೆಸ್ನವರು ಹೀಗೆ ಮಾಡಬೇಕು ಎಂದು ಹೇಳಿದ್ದು ಬಹುಶಃ ಬಿಜೆಪಿಯವರ ಕೋಪಕ್ಕೆ ಕಾರಣವಾಗಿರಬಹುದು ಎಂದು ಇವತ್ತು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ವಾಸ್ತವ ಎಂದರೆ ಮಮತಾ ಬ್ಯಾನರ್ಜಿ ಅವರಿಗೆ ರಾಮ ಮಂದಿರ ಆಗಿದ್ದು ಅದು ಉದ್ಘಾಟನೆ ಆಗುವುದು, ಇದರಲ್ಲಿ ವಿರೋಧ ಇಲ್ಲ. ಆದರೆ ಅಲ್ಲಿ ಮುಖ್ಯವಾಗಿ ಬಿಂಬಿಸಲ್ಪಡುತ್ತಿರುವುದು ಪ್ರಧಾನಿ ಮೋದಿಯವರನ್ನು. ಅದು ರಾಜಕೀಯ ಕಾರಣಗಳಿಗಾಗಿ ಮಮತಾ ಬ್ಯಾನರ್ಜಿಯವರಿಗೆ ಒಪ್ಪುವಂತ ವಿಚಾರ ಅಲ್ಲ. ಅದು ರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮ ರಾಜಕೀಯ ಕಾರ್ಯಕ್ರಮ, ರಾಜಕಾರಣಿಗಳು ವ್ಯವಸ್ಥೆ ಮಾಡಿಕೊಡಲು ಇರುವವರೇ ಹೊರತು ಮಂದಿರ ಉದ್ಘಾಟಿಸಬೇಕಾದ್ದು ಅದಕ್ಕೆ ಸಂಬಂಧಪಟ್ಟ ಧರ್ಮಾಚಾರ್ಯರು ಎಂದು ಹೇಳಿಬಿಟ್ಟಿದ್ದಾರೆ. ಹಲವಾರು ಜೀವಗಳು ಇದೇ ವಿಚಾರದಲ್ಲಿ ಬಲಿಯಾಗಿ ಈಗ ರಾಮ ಮಂದಿರ ಎದ್ದು ನಿಂತಾಗ ಇಂಥದ್ದೊಂದು ಸ್ವರಭೇದವನ್ನು ಸಹಿಸಿಕೊಳ್ಳುವ ತಾಕತ್ತು ಬಿಜೆಪಿಯವರಿಗಿಲ್ಲ, ಸಂಘ ಪರಿವಾರದವರಿಗಿಲ್ಲ ಎಂಬುದು ಇದರಿಂದ ವ್ಯಕ್ತ ಆಗ್ತಾ ಇದೆ. ಮಂದಿರ ಮಸೀದಿ ಕೆಡವಿದ ಜಾಗದಲ್ಲಿ ಇಲ್ಲ ಎನ್ನುವ ಕಾರಣದಿಂದ ಮತ್ತಷ್ಟು ವಿವಾದಗಳು ತಲೆದೋರಿದ್ದನ್ನು ನೀವು ಕಂಡಿರಬಹುದು. ಕಾಂಗ್ರೆಸ್ನ ಹಿರಿಯ ನಾಯಕ ದಿಗ್ವಿಜಯ ಸಿಂಗ್ರು, ಶಿವಸೇನೆಯ ಸಂಜಯ್ ರಾವುತರು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಮಂದಿರ ಮಸೀದಿ ಕೆಡವುವ ಸ್ಥಳದಲ್ಲಿ ಕಟ್ಟಲಾಗಿಲ್ಲ, ಮೂರು ಕಿಲೋಮೀಟರ್ ದೂರದಲ್ಲಿ ಕಟ್ಟಿದ್ದು. ಕೆಲವರು ಇದರ ಹಿಂದೆ ಹೋಗಿ ಫ್ಯಾಕ್ಟ್ ಚೆಕ್ ಮಾಡಿ ಸುಳ್ಳು ಎಂದು ಹೇಳುತ್ತಿದ್ದಾರೆ. ಅದು ಕೂಡ ನಡೀತಾ ಇದೆ. ಮಂದಿರ ನೀವು ಎಲ್ಲಿ ಕಟ್ಟುತ್ತೀರೋ ಕಟ್ಟುವುದಿಲ್ವೋ ಅದು ಪ್ರಶ್ನೆ ಅಲ್ಲ. ಇಲ್ಲಿ ಮಂದಿರ ಕಟ್ಟಬೇಕು ಕಟ್ಟಬಾರದು ಎನ್ನುವುದು ಆ ಮಂದಿರ ಕಟ್ಟುವವರಿಗೆ ಬಿಟ್ಟ ವಿಚಾರ. ಮಸೀದಿಯನ್ನು ಕೆಡವಿದ ಸ್ಥಳದಲ್ಲಿ ಕಟ್ಟಿದ್ದೀರೋ ಅಥವಾ ಬೇರೆಲ್ಲಾದರೂ ನೀವು ಕಟ್ಟಿದ್ದೀರೋ ಅದು ಈಗ ಚಿಂತಿಸಬೇಕಾದ, ಯೋಚಿಸಬೇಕಾದ, ಚರ್ಚಿಸಬೇಕಾದ, ವಿವಾದ ಮಾಡಬೇಕಾದ ವಿಷಯವೇ ಅಲ್ಲ. ಸುಪ್ರೀಂ ಕೋರ್ಟು ಆ ಜಮೀನನ್ನು ಈಗಾಗಲೇ ಮಂದಿರ ಕಟ್ಟುವುದಕ್ಕೆ ಬಿಟ್ಟುಕೊಟ್ಟಿದೆ. ಮುಸ್ಲಿಮರು ತಮ್ಮ ಬಾಬರಿ ಮಸೀದಿ ಉಳಿಸಿಕೊಳ್ಳುವುದಕ್ಕಾಗಿ ಸುಪ್ರೀಂ ಕೋರ್ಟಿನವರೆಗೆ ಹೋರಾಡಿದ್ದಾರೆ. ಬಾಬರಿ ಮಸೀದಿ ಇರುವ ಸ್ಥಳದಲ್ಲಿ ಪ್ರಾಚ್ಯವಸ್ತು ಇಲಾಖೆಯವರು ಸರ್ವೆ ಮಾಡಿಯೂ ಅವರಿಗೆ ಸಿಕ್ಕಿದ್ದು ಮಂದಿರದ ಅವಶೇಷಗಳಲ್ಲ, ಸಿಕ್ಕಿದ್ದು ಒಂದು ಜೈನರದ್ದು ಅಥವಾ ಬೌದ್ಧರದ್ದು ಅಥವಾ ಬೇರೆ ಯಾರದ್ದೋ ಅವಶೇಷಗಳು ಎಂದು, ಅಂದರೆ ಪ್ರಾಚ್ಯ ವಸ್ತು ಇಲಾಖೆಯೇ ಈ ವಿವರವನ್ನು ಬಹಿರಂಗಪಡಿಸಿದೆ. ಸುಪ್ರೀಂ ಕೋರ್ಟು ಅಲ್ಲಿ ಮಂದಿರದ ಪುರಾವೆಗಳಿಲ್ಲ, ಆದರೆ ರಾಮ ಭಕ್ತರ ಭಾವನೆಯನ್ನು ಗೌರವಿಸಿ ಆ ಜಾಗವನ್ನ ಮಂದಿರ ಕಟ್ಟುವುದಕ್ಕೆ ಬಿಟ್ಟುಕೊಡ್ತೇವೆ, ಅದಕ್ಕೆ ಟ್ರಸ್ಟ್ ಮಾಡಬೇಕು, ಮಂದಿರದ ಕೆಲಸ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಹೀಗಿರುವಾಗ ಬಾಬರಿ ಮಸೀದಿ ಕೆಡವಿದ ಸ್ಥಳದಲ್ಲಿಯೇ ಮಂದಿರವನ್ನು ಈಗ ಕಟ್ಟಲಾಗಿದೆಯೇ, ಮೂರು ಕಿಲೋಮೀಟರ್ ದೂರ ಜಾಗದಲ್ಲಿ ಕಟ್ಟಲಾಗಿದೆ ಎನ್ನುವುದು ತರ್ಕಹೀನ ಮತ್ತು ಅಸಂಗತ ವಿಚಾರಗಳು. ಮಸೀದಿಯ ಜಾಗವನ್ನು ಸುಪ್ರೀಂ ಕೋರ್ಟ್ ಮಂದಿರಕ್ಕೆ ಕೊಟ್ಟಿದೆ ಎನ್ನುವುದು ಸತ್ಯ. ಇದು ಸರಿಯೇ, ಇದು ನ್ಯಾಯವೇ ಎನ್ನುವುದು ಇನ್ನೊಂದು ಸತ್ಯ. ಇದರ ನಡುವೆ ಮಮತಾ ಬ್ಯಾನರ್ಜಿಯವರು ವಿರೋಧಿಸಿದ್ದು ಅವರ ರಾಜಕೀಯ ಕಾರಣಗಳಿಗಾಗಿ. ಇನ್ನು ದಿಗ್ವಿಜಯ್ ಸಿಂಗ್ ಮತ್ತು ಸಂಜಯ್ ರಾವುತ್ ಅವರು ಹೇಳಿಕೆ ನೀಡುತ್ತಿರುವುದು ಅದು ಅವರ ರಾಜಕೀಯ ಕಾರಣಗಳಿಗಾಗಿ. ಇದು ಯಾವುದರಿಂದಲೂ ಕೂಡ ಮುಸ್ಲಿಮರು ಕಳಕೊಂಡದ್ದು ಮುಸ್ಲಿಮರಿಗೆ ಸಿಗುವುದಿಲ್ಲ. ದಿಗ್ವಿಜಯ್ ಸಿಂಗ್ ಅಂತೂ ಒಂದು ಒಳ್ಳೆಯ ಮಾತುಗಳನ್ನೇ ಹೇಳಿದ್ದಾರೆ. ಬಿಜೆಪಿಗೆ ಅಲ್ಲಿ ಮಂದಿರ ಕಟ್ಟುವುದು ಮುಖ್ಯ ಆಗಿರಲಿಲ್ಲ, ಬದಲಾಗಿ ಮಸೀದಿ ಕೆಡವುವುದು ಮುಖ್ಯ ಆಗಿತ್ತು. ಹಿಂದೂ ಮುಸ್ಲಿಂ ಮಾಡುವುದಕ್ಕೆ ಅದು ಅಗತ್ಯ ಇತ್ತು. ಸರಿಯಾಗಿ ಹೇಳುವುದಿದ್ದರೆ ಈ ಮಾತು ತಳ್ಳಿ ಹಾಕಬೇಕಾದ ಮಾತಲ್ಲ. ಈ ಬಾಬರಿ ಮಸೀದಿ ವಿವಾದ ಅನ್ನುವುದು ಕೇವಲ ಫೈಜಾಬಾದ್ ಜಿಲ್ಲೆಗೆ ಸೀಮಿತವಾಗಬೇಕಾಗಿದ್ದ ವಿಚಾರ ಆಗಿತ್ತು. ಈ ವಿವಾದ ಎನ್ನುವುದನ್ನ ಫೈಜಾಬಾದ್ನಿಂದ ಹೊರಗೆ ತಂದದ್ದು ಬಿಜೆಪಿ ಆಗಿದೆ. ಇಡೀ ದೇಶದಲ್ಲಿ ರಾದ್ಧಾಂತ ಎಬ್ಬಿಸಿದ್ದು ಬಿಜೆಪಿ ಆಗಿದೆ. ಶಂಕರಾಚಾರ್ಯರುಗಳ ವಿಚಾರವನ್ನೇ ತೆಗೆದುಕೊಳ್ಳುವುದಾದರೆ ಅವರು ರಾಮ ಮಂದಿರ ಉದ್ಘಾಟನೆಯಲ್ಲಿ ಯಾಕೆ ಭಾಗವಹಿಸ್ತಾ ಇಲ್ಲ? ಅಲ್ಲಿ ನಡೆಯುತ್ತಿರುವ ಉದ್ಘಾಟನಾ ಕಾರ್ಯಕ್ರಮ ಅವರ ನಂಬಿಕೆಯ ಶಾಸ್ತ್ರಗಳಿವೆ, ಆ ಪ್ರಕಾರ ಅದು ಸರಿಯಾಗಿಲ್ಲ, ಅದು ಅವರ ಧರ್ಮದ ನಿಲುವು. ಅಪೂರ್ಣ ಕಟ್ಟಡಗಳಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯುವುದಿಲ್ಲ ಎಂದು ಅವರು ಹೇಳುವುದು. ಇದನ್ನು ಬ್ರೇಕ್ ಮಾಡುತ್ತಾ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಾಧ್ಯಕ್ಷರಾದ ಅಲೋಕ್ ಕುಮಾರ್ ಅವರು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ಕೆ ಮಂದಿರ ನಿರ್ಮಾಣ ಕಾರ್ಯ ಪೂರ್ಣ ಆಗಬೇಕು ಎಂದು ಏನೂ ಇಲ್ಲ, ಕೇವಲ ಗರ್ಭಗುಡಿ ಪೂರ್ಣ ಆದರೆ ಸಾಕು, ಪ್ರಾಣ ಪ್ರತಿಷ್ಠೆ ಮಾಡಬಹುದು ಎಂದು ಅವರು ಹೇಳಿದ್ದಾರೆ. ಇದು ಇವರ ನಂಬಿದ ಧಾರ್ಮಿಕ ನಿಲುವಿಗೆ ಅನ್ವಯವಾಗಿ ಅವರು ಹೇಳುತ್ತಾರೆ. ಅತ್ತ ಶಂಕರಾಚಾರ್ಯರುಗಳು ಅವರ ಧರ್ಮದ ಪ್ರಕಾರ ಅವರು ಹೇಳುತ್ತಾರೆ. ಅಲ್ಲಿ ಹಿಂದೂ ಧರ್ಮದಲ್ಲಿ ವಿವಿಧ ಶಾಖೆಗಳಿವೆ, ಅವರವರಿಗೆ ಅವರವರ ಸಿದ್ಧಾಂತಗಳಿವೆ. ಶಂಕರಾಚಾರ್ಯರು ಅಜ್ಮೀರ್ನ ದರ್ಗಕ್ಕೆ ಭೇಟಿ ನೀಡಿದರು, ಆದರೆ ರಾಮ ಮಂದಿರ ಉದ್ಘಾಟನೆಗೆ ಅವರು ಬರುತ್ತಾ ಇಲ್ಲ ಎಂದು ಶಂಕರಾಚಾರ್ಯರುಗಳ ವಿರುದ್ಧ ಅಪಪ್ರಚಾರ ಕೂಡ ನಡೀತಾ ಇದೆ. ವಾಸ್ತವದಲ್ಲಿ ದಿಲ್ಲಿಯಲ್ಲಿ ಯಾವುದೋ ಒಂದು ಸಮಾಧಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಇದ್ದಂತಹ ಚಿತ್ರಗಳನ್ನ, ದೃಶ್ಯಗಳನ್ನ ತೋರಿಸಿ ಇವತ್ತು ಶಂಕರಾಚಾರ್ಯರ ಅವಮಾನ ಮಾಡುವುದಕ್ಕೆ, ಮಾನಹಾನಿಗೆ ಯತ್ನಿಸಲಾಗುತ್ತಾ ಇದೆ. ಇನ್ನೂ ಒಂದು ಸುದ್ದಿಯಲ್ಲಿ ತಮಿಳುನಾಡಿನ ಕ್ರೀಡಾ ಮತ್ತು ಯುವಜನ ಸಚಿವ ಆಗಿರುವ ಉದಯನಿಧಿ ಸ್ಟಾಲಿನ್ ಅವರು ರಾಮ ಮಂದಿರದ ಕುರಿತು ಪ್ರತಿಕ್ರಿಯೆ ನೀಡುತ್ತಾ, ನಮಗೆ ಮಂದಿರದಲ್ಲಿ ವಿರೋಧ ಇಲ್ಲ, ನಂಬಿಕೆಗಳಲ್ಲಿ ವಿರೋಧ ಇಲ್ಲ, ಆದರೆ ರಾಮ ಮಂದಿರವನ್ನು ಮಸೀದಿ ಕೆಡವಿ ಮಾಡಲಾಗಿದೆ, ಅದರಲ್ಲಿ ಸಹಮತ ಇಲ್ಲ ಎಂದು ಹೇಳಿದ್ದಾರೆ. ಇದು ನಿಜ. ಆದರೆ ಮಾಧ್ಯಮದಲ್ಲಿ ಅವರನ್ನು ಟ್ರಾಲ್ ಮಾಡಲಾಗ್ತಾ ಇದೆ. ದೊಡ್ಡ ಅಪರಾಧವನ್ನು ಉದಯನಿಧಿ ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇವೆ. ಆದರೆ ಉದಯನಿಧಿಯವರು ಸತ್ಯವನ್ನೇ ಹೇಳಿದ್ದಾರೆ. ಜಗತ್ತೇ ಕರಸೇವಕರ ಮೂಲಕ ಬಾಬರಿ ಮಸೀದಿ ಕೆಡವಲ್ಪಟ್ಟದ್ದು ನೋಡಿದೆ. ಮತ್ತೆ ಉದಯನಿಧಿಯವರು ಬೇರೆ ಏನನ್ನು ಹೇಳಿಲ್ಲ, ಅದನ್ನೇ ಹೇಳಿದ್ದಾರೆ. ಆದ್ರೂ ಕೂಡ ಅವರ ಮಾತುಗಳಿಗೂ ವಿವಾದ ಸೃಷ್ಟಿ ಆಗ್ತಾ ಇದೆ. ಅವರು ಸನಾತನ ಧರ್ಮದ ಕುರಿತು ಈ ಹಿಂದೆ ಹೇಳಿಕೆ ನೀಡಿದ್ರು, ವಿವಾದ ಆಗಿತ್ತು, ಅದು ಬೇರೆ ವಿಚಾರ. ಈಗ ಅವರು ಹೇಳಿದ್ದು ಮಂದಿರ ಉದ್ಘಾಟನೆಯ ಕುರಿತು ಮತ್ತು ಮಂದಿರದಲ್ಲಿ ಡಿಎಂಕೆಯ ನಿಲುವು ಏನು ಎಂಬುದನ್ನು ಸ್ಪಷ್ಟಪಡಿಸಿದ್ದು, ಅದು ಅವರ ವಿಚಾರ. ಹಾಗಿದ್ದರೆ ಉದ್ಧವ್ ಠಾಕ್ರೆ ವಿಭಾಗದ ಸಂಜಯ್ ರಾವುತ್ ಹೇಳಿದ್ದು ಅದನ್ನು ಮಂದಿರ ಈಗ ಕಟ್ಟುವುದು ಮೂರು ಕಿಲೋಮೀಟರ್ ದೂರದಲ್ಲಿ ಅಂದಾದರೆ ಮಸೀದಿಯನ್ನು ಯಾಕೆ ಕೆಡವಬೇಕಾಗಿತ್ತು? ನೀವು ನಿಮ್ಮದೇ ಕಾರಣಗಳಿಗಾಗಿ ಮಸೀದಿಯನ್ನ ಕೆಡವಿದ್ದೀರಿ ಎಂದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಿಜೆಪಿ, ಆರ್ ಎಸ್ ಎಸ್ ಗಳಿಗೆ ಅವರು ಹೇಳಿದ್ದು. ಅದನ್ನೇ ಇನ್ನೊಂದು ರೀತಿಯಲ್ಲಿ ದಿಗ್ವಿಜಯ್ ಸಿಂಗ್ ಹೇಳಿದ್ದು, ವಿಶ್ವ ಹಿಂದೂ ಪರಿಷತ್, ಬಿಜೆಪಿ ಮತ್ತು ಆರ್ ಎಸ್ ಎಸ್ ಗಳಿಗೆ ಮಂದಿರ ಕಟ್ಟುವುದು ಪ್ರಾಮುಖ್ಯ ಆಗಿರಲಿಲ್ಲ, ಮಂದಿರ ಕೆಡವುವುದು ಮುಖ್ಯ ಆಗಿತ್ತು, ಹಿಂದೂ ಮುಸ್ಲಿಂ ಮಾಡುವುದಕ್ಕಾಗಿ. ಮಮತಾ ಬ್ಯಾನರ್ಜಿ ಅವರು ಸೌಹಾರ್ದ ಯಾತ್ರೆ ಹೊರಡುವುದೇ ಇರಲಿ, ಅವೆಲ್ಲದರ ನಡುವೆ ಈಗ ಹೊರಬರುತ್ತಿರುವ ಜ್ವಲಂತ ಸತ್ಯ, ಮಸೀದಿಯನ್ನು ಸುಮ್ಮನೆ ಕೆಡವು ಹಾಕಲಾಗಿದೆ. ಅದನ್ನೇ ದಿಗ್ವಿಜಯ್ ಸಿಂಗ್, ಉದಯನಿಧಿ ಸ್ಟಾಲಿನ್ ಮತ್ತು ಸಂಜಯ್ ರಾವುತ್ ಹೇಳಿದ್ದಾರೆ. ಸತ್ಯ ನಿಜಕ್ಕೂ ಸತ್ಯವೇ ಆಗಿದೆ, ಅದು ಖಂಡಿತ ಬಂದ್ ಹೊರಗೆ ಬಂದೇ ಬರುತ್ತೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು Arafa Manchi, ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಜೈ ಭಾರತ್.